ಚರಿತ್ರೆ ಬ್ಯೋ ನಮಃ ತ್ರಿಮೂರ್ತಿ ರೂಪೇಣೆ ದತ್ತಾತ್ರೇಯಾಯ ನಮಃ ಶ್ರೀ ಗಣೇಶ ಶಾರದಾಭ್ಯೋ ನಮಃ ಮಂಗಳಾಚರಣೆ ಅಧ್ಯಾಯ ಒಂದು ಶ್ರೀ ಗುರು ಚರಿತ್ರೆಯು ತ್ರಿಮೂರ್ತಿ ಸ್ವರೂಪನಾದ ಶ್ರೀ ದತ್ತಾತ್ರೇಯನ ಅವತಾರಗಳ ಮಹಿಮೆಯ ಕಥೆಯಾಗಿದೆ ಇದನ್ನು ಪ್ರಾರಂಭಿಸುವ ಮೊದಲು ಗಣಪತಿಯನ್ನು ಭಕ್ತಿಯಿಂದ ನೆನೆದು ಆತನ ಕೃಪೆಯಿಂದ ವೀ ನಿರ್ವಿಘ್ನವಾಗಿ ಕಾರ್ಯಸಿದ್ಧಿಯೂ ಆಗಲೆಂದು ಪ್ರಾರ್ಥಿಸಿ ವಾಗ್ದೇವಿಯಾದ ಮಂದಸ್ಮಿತ ಮುಖಮೂತ್ರೆ ಹೊಂದಿರುವ ಶಾರದೆಯನ್ನು ನಮಿಸಿ ಇವರ ಪರಮಾನುಗ್ರಹದಿಂದ ಈ ಪರಮ ಪಾವನವಾದ ಶ್ರೀ ಚರಿತ್ರೆಯ ಪ್ರತಿ ಅಕ್ಷರದಲ್ಲಿಯೂ ಶಕ್ತಿ ಮೂಡಲೆಂದು ಭಕ್ತಿಗಳಿಂದ ಪ್ರಾರ್ಥಿಸಬೇಕು ತನ್ನ ಚತುರ್ಮುಖಗಳಿಂದಲೂ ಓಂಕಾರಗಳನ್ನು ಹೊರಡಿಸುವ ಜಗತ್ತನ್ನು ಸೃಷ್ಟಿಸಿದ ಬ್ರಹ್ಮದೇವನಿಗೆ ಅನಂತ ಅನಂತ ಪ್ರಮಾಣ ಪ್ರಣಾಮಗಳು ಜಗದ್ಧಕ್ಷಕನು ಪರಮ ಕರುಣಾಶಾಲಿಯು ಶಂಖಚಕ್ರಗದ ಪದ್ಮಗಳನ್ನು ಧರಿಸಿ ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಪವಡಿಸಿರುವ ಲಕ್ಷ್ಮೀಪತಿಯಾದ ಶ್ರೀಮನ್ನಹಾವಿಷ್ಣುವಿನ ದಿವ್ಯ ಮೋಹಕ ರೂಪಕ್ಕೆ ಸಾಷ್ಟಾಂಗ ಪ್ರಮಾಣ ಪ್ರಣಾಮಗಳು ಅರ್ಪಿಸಬೇಕು ಸದಾ ಯೋಗಿಯು ವೈರಾಗ್ಯವೇ ಮೂರ್ತಿವೆತ್ತಿ ದಂತಿರುವವನು ಬೇಡಿದನ್ನು ಕೂಡಲೇ ನೀಡುವ ದಯಾಳವು ಉಮಾಪತಿಯೂ ಆದ ಶಂಕರನಿಗೆ ಭಕ್ತಿಪೂರ್ವಕವಾಗಿ ತಲೆಬಾಗಿ ನಮಿಸೋಣ ಸಕಲ ದೇವತೆಗಳಿಗೂ ಸಿದ್ಧ ಸಾಧ್ಯ ಯಕ್ಷ ಕಿನ್ನರ ಕಿಂಪುರುಷ ಗಂಧರ್ವ ಮೊದಲಾದ ಎಲ್ಲರಿಗೂ ನಮಿಸಿ ಕವಿಕುಲ ಗುರುಗಳಾದ ಪಾರಶ್ವರ ಭಗವಾನ್ ವೇದವ್ಯಾಸ ವಾಲ್ಮೀಕಿ ಮೊದಲಾದವರಿಗೆ ವಿನಯದಿಂದ ತಲೆಬಾಗಿ ನಮಿಸಿ ಆಶೀರ್ವಾದವನ್ನು ಬೇಡೋಣ ಈ ಭಕ್ತ ಪರಂಪರೆಯ ದಾಸಾನುದಾಸರಾದ ನಾವು ಭಗವತ್ಪಾದಕ ಭಕ್ತರ ಸ್ಮರಣೆಯೇ ಪಾವನ ಅದೇ ದಿವ್ಯ ಗಂಗಾ ಜಲವೆಂದು ನಂಬಿ ಧನ್ಯರಾಗೋಣ ಶ್ರೀ ಗುರು ಚರಿತ್ರೆಯನ್ನು ಲಿಪಿಬದ್ಧವನ್ನಾಗಿ ಮಾಡಿದವರು ಕೌಡಿನ್ಯ ಗೋತ್ರಕ್ಕೆ ಸೇರದಿ ಸಖರೆ ಮನೆತನದ ಯಜುರ್ವೇದ್ ವೇದದವರು ಇವರಲ್ಲಿ ಗಂಗಾಧರಾಯರ ಮಕ್ಕಳಾದ ಸರಸ್ವತಿ ಎಂಬುವವರೇ ಶ್ರೀ ಗುರು ಚರಿತ್ರೆಯನ್ನು ಅನುಗ್ರಹವಾಗಿ ರಚನೆ ಮಾಡಿದರು ಸಕಾರೆ ವಂಶಕ್ಕೆ ಸಾಯಂ ದೇವರು ಮೂಲ ಪುರುಷರು ಇವರು ಶ್ರೀ ಗುರುಗಳ ಪರಮಾನುಗ್ರಹಕ್ಕೆ ಪಾತ್ರರಾದವರು ಅವರ ಜ್ಯೇಷ್ಠ ಪುತ್ರರಾದ ನಾಗನಾಥರಿಗೆ ದೇವರಾಯರೆಂಬ ಪುತ್ರರಿದ್ದರು ಇವರ ಮಗನೇ ಗಂಗಾಧರರಾಯರು ಚಂಪಾದೇವಿಯು ಇವರ ಪತ್ನಿ ದಂಪತಿಗಳ ಪುಣ್ಯದ ಫಲವಾಗಿ ಜನಿಸಿದವರೇ ಸರಸ್ವತಿ ಗಂಗಾಧರರಾಯರು ಇವರೇ ಶ್ರೀ ಗುರುಚರಿತ್ರೆಯ ಗ್ರಂಥಕರ್ತರೆಂದು ತಿಳಿಯೋಣ ಇವರಿಗೆ ಗ್ರಂಥಕರರು ಆರಂಭದಲ್ಲಿ ಭಕ್ತಿಯಿಂದ ನಮಸ್ಕರಿಸುತ್ತಾರೆ ಸಖರೆ ವಂಶಕ್ಕೆ ಸೇರಿದವರು ದತ್ತ ಭಕ್ತರು ಮೊದಲಿನಿಂದಲೂ ಅವರು ಬ್ರಹ್ಮ ವಿಷ್ಣು ಮಹೇಶ್ವರರ ಅವತಾರಿಯಾದ ಶ್ರೀ ದತ್ತಾತ್ರೇಯ ಸ್ವಾಮಿಯ ಭಕ್ತರು ದತ್ತಾತ್ರೇಯನ ಮೂರನೇ ಅವತಾರವಾದ ಗಾಣಗಾಪುರ ಕ್ಷೇತ್ರದ ಶ್ರೀ ಗುರು ನರಸಿಂಹ ಸರಸ್ವತಿ ಸ್ವಾಮಿಗಳು ವಿಭೂತಿ ಪುರುಷರಾಗಿದ್ದರು ಶ್ರೀ ಗುರುಗಳ ದಿವ್ಯ ಕಥಾಮೃತವೇ ಗುರುಚರಿತ್ರೆ ಅವರ ಮಹತ್ವಪೂರ್ಣವಾದ ದಿವ್ಯ ಕಥಾಮೃತವನ್ನು ವರ್ಣಿಸುವುದು ಸುಲಭ ಸಾಧ್ಯವಲ್ಲ ತರು ಯಥಾ ಯೋಗ್ಯ ಶ್ರೀ ಗುರುಚರಿತ್ರೆಯನ್ನು ಇಲ್ಲಿ ನಿರೂಪಿಸಲಾಗಿದೆ ಯಾರು ಭಕ್ತಿಯಿಂದ ಶ್ರೀ ಗುರು ಚರಿತ್ರೆಯನ್ನು ಪಾರಾಯಣ ಮಾಡುತ್ತಾರೆಯೋ ಅಂತಹ ಸಜ್ಜನರ ಮನೆಯಲ್ಲಿ ಶ್ರೀಲಕ್ಷ್ಮಿ ಸನ್ನಿಧಾನವಿರುತ್ತದೆ ಶ್ರೀ ಗುರು ಚರಿತ್ರೆಯ ಸಪ್ತಾಹ ಪಾರಾಯಣದಿಂದ ಸಾಂಸ್ಕಾರಿಕ ದೂರವಾಗಿ ಜ್ಞಾನದ ಕಡೆಗೆ ಮನಸ್ಸು ಒಲೆಯುತ್ತದೆ ಪಾಪಗಳನ್ನು ತೊಳೆದು ಪುಣ್ಯವನ್ನು ಪ್ರಸಾದಿಸುವ ಶ್ರೀ ಗುರುಗಳ ವಾಕ್ಯಗಳನ್ನು ದೃಢಚಿತ್ತದಿಂದ ಆಲಿಸಿದವರು ಪರಮ ಪದವೆನಿಸಿದ ಮೋಕ್ಷ ಮಾರ್ಗದಲ್ಲಿ ಮುನ್ನಡೆಯುತ್ತಾರೆ ಶ್ರೀ ಗುರುಚರಿತ್ರೆಯ ಕಥಾ ನಾಯಕರಾದ ಶ್ರೀ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಗಾಣಗಾಪುರವೆಂಬ ದಿವ್ಯ ಕ್ಷೇತ್ರದಲ್ಲಿ ನೆಲೆಸಿ ಅವರ ಅದ್ಭುತ ಮಹಿಮೆಯು ಪುಷ್ಪದ ಕುಸುಮದಂತೆ ಎಲ್ಲ ಪ್ರಾಂತ್ಯದಲ್ಲಿಯೂ ಹರಡಿತು ಭಕ್ತರು ಅಲ್ಲಿಗೆ ತಂಡೋಪತಂಡವಾಗಿ ಬಂದು ಗುರು ಆತೊರೆಯುತ್ತಿದ್ದರು ಈಗಿರುವಲ್ಲಿ ನಾಮಧಾರಕ ಎಂಬ ನಿರ್ಮಲ ಮನಸ್ಸಿನ ರಹಸ್ಯ ಭಕ್ತರೊಬ್ಬರು ಗುರು ದರ್ಶನಕ್ಕೆ ಅಲ್ಲಿಗೆ ಬಂದರು ಆದರೆ ಅವರಿಗೆ ಸುಲಭವಾಗಿ ದರ್ಶನ ಭಾಗ್ಯ ದೊರೆಯಲಿಲ್ಲ ಆಗ ಆ ಭಕ್ತ ಶ್ರೇಷ್ಠರು ಗುರು ಸ್ಮರಣೆಯನ್ನು ಮಾಡಿ ಸ್ತೋತ್ರ ಪಲಾರಂಭಿಸಿದರು ಏ ಗುರುದೇವ ನಿಮ್ಮ ಸ್ಮರಣೆಯಿಂದಲೇ ಪಾಪ ರಾಶಿಯು ದೂರವಾಗುತ್ತದೆ ಎಂದು ಕೇಳಿದ್ದೇನೆ ಬೆಂಕಿಗೆ ಸಿಕ್ಕ ಹತ್ತಿಯ ರಾಶಿಯಂತೆ ಜನ್ಮ ಜನ್ಮಾಂತರದ ಕರ್ಮಗಳು ಪಾಪಗಳು ನಿಮ್ಮ ದರ್ಶನ ಗೆದಿಂದ ಭಸ್ಮವಾಗಿ ಹೋಗುತ್ತವೆ ನೀವು ಸ್ಪರ್ಶ ಮಣಿಯಂತೆ ಬೇಡಿದವರಿಗೆ ಕೂಡಲೇ ವರ ನೀಡುವ ಚಿಂತಾಮಣಿಯಾಗಿದ್ದೀರಿ ನಿಮ್ಮ ಪುಣ್ಯ ನಾಮಗಳ ಸ್ಮರಣೆಯನ್ನು ಸದಾ ನಾನು ಮಾಡುತ್ತಿದ್ದೇನೆ ಆದರೂ ನನಗೇಕೆ ಈ ದಾರಿದ್ರ್ಯ ನೀವು ತ್ರಿಮೂರ್ತಿ ಸ್ವರೂಪರು ಜಗತ್ತಿನಲ್ಲಿರುವ ಸಕಲ ಜೀವರಾಶಿಗಳಲ್ಲಿಯೂ ನೆಲೆಸಿರುವಿರಿ ಪರಮ ಕರುಣಾಶಾಲಿಗಳಾದ ನೀವು ನಂಬಿದ ಭಕ್ತರಿಗೆ ಬಾಳಣ ರಥದ ಸಾರಥಿಯಂತಿದ್ದೀರಿ ಭಕ್ತರನ್ನು ರಕ್ಷಿಸಿ ಅನುಗ್ರಹಿಸುವುದರಲ್ಲಿ ಏ ಗುರುದೇವ ನನ್ನ ತಾಯಿ ತಂದೆ ಬಂಧು ಬಳಗ ಆಪ್ತಗಳೆಯ ಎಲ್ಲವೂ ನೀವೇ ಆಗಿರುವಿರಿ ನಿಮ್ಮ ಹೊರತು ನನಗೆ ಅನ್ಯರಿಲ್ಲ ಸರ್ವಶಕ್ತರು ಸರ್ವಜ್ಞರು ತ್ರಿಮೂರ್ತಿ ಸ್ವರೂಪರು ತ್ರಿಕಾಲ ಜ್ಞಾನಿಗಳು ತ್ರಿಗುಣ ಿದ್ದರೂ ಆದ ನಿಮಗೆ ನನ್ನಂತಹ ಅಲ್ಪನ ಮನಸ್ಸಿನ ದುಃಖ ತಿಳಿಯದೆ ಹಸಿದ ಮಗುವಿನ ಕೂಗು ಕೇಳಿಸದೆ ಹಿಂದೆ ಕೃತ ಯುಗದಲ್ಲಿ ಪ್ರಹ್ಲಾದ ರಾಜನ ಮೊಮ್ಮಗನಾದ ಬಲಿಚಕ್ರವರ್ತಿಯು ಇಡೀ ಭೂಮಂಡಲವನ್ನೇ ನಿನಗೆ ದಾರಿ ಎರೆದುಕೊಟ್ಟರು ನೀನು ಅವನನ್ನು ಪಾತಾಳಕ್ಕೆ ತುಳಿದಿ ಎಲ್ಲವೇ ಭಕ್ತನಾದ ಬಾಲಕ ಧ್ರುವನಿಗೆ ಶಾಶ್ವತ ಸ್ಥಾನವನ್ನೇ ಕರುಣಿಸಿದಲ್ಲ ಎಲ್ಲವೇ ಸ್ವರ್ಣಮಯವಾದ ಲಂಕಾ ನಗರಿಯ ಆಡಳಿತವನ್ನು ಒಬ್ಬನಿಗೆ ಕೊಟ್ಟು ಅವನ ಸ್ತ್ರೀ ವ್ಯಾಮೋಹವೇ ಅವನನ್ನು ಹಾಗೂ ಇಡೀ ನಗರವನ್ನು ಸುಡುವಂತೆ ಮಾಡಿದೆಯಲ್ಲವೇ ಭೂಮಂಡಲದ ಕ್ಷತ್ರಿಯ ವಂಶವನ್ನೇ ಕೊಚ್ಚಿ ಹಾಕಿ ಅವರ ಸಂಪತ್ತನ್ನು ಬ್ರಾಹ್ಮಣರಿಗೆ ದಾನ ಮಾಡಿದೆಯಲ್ಲವೇ ಈ ಬಲಿ ಹನುಮಂತ ಧ್ರುವ ಬ್ರಾಹ್ಮಣರು ನಿನ್ನ ಸಹಾಯಕ್ಕೆ ಪ್ರತಿಫಲವಾಗಿ ಏನನ್ನು ಕೊಟ್ಟರು ನೀನು ರಮಾಪತಿ ನಾನು ಬಡವ ನೀನಗೇನು ಕೊಡಬಲ್ಲೆ ತನ್ನ ತೊಡೆಯ ಮೇಲೆ ಹಾಲನ್ನು ಕುಡಿಯಲು ಮಲಗಿದ ಮಗುವಿನಿಂದ ತಾಯಿ ಯಾದವಳು ಏನಾದರೂ ಬಯಸುತ್ತಾಳೆಯೇ ನಾನು ದೀನ ನೀವೇ ನೀವಾದರೂ ಹದಿನಾಲ್ಕು ಲೋಕಗಳಿಗೂ ದಾನಿಯಾಗಿ ದಯಾನಿಧಿ ಎಂಬ ಸಾರ್ಥಕ ಹೆಸರನ್ನು ಹೊಂದಿರುವಿರಿ ಏ ಗುರುದೇವ ನನ್ನ ಪೂರ್ವಜರು ಪರಂಪರೆಯಿಂದ ನಿನ್ನನ್ನು ನಂಬಿ ನಡೆದುಕೊಳ್ಳುತ್ತಿದ್ದಾರೆ ಅವರು ಮಾಡಿದ ಪುಣ್ಯ ಕಾರ್ಯಗಳಿಂದಾದರೂ ನನ್ನನ್ನು ಕಾಪಾಡಬಾರದೆ ಅವರ ಭಕ್ತಿ ಎಂಬ ಋಣದ ಭಾರ ನಿಮ್ಮಲ್ಲಿ ಇಲ್ಲವೇ ನೀವು ನನ್ನ ಮೇಲೆ ವ್ಯವಹಾರ ಬುದ್ಧಿಯಿಂದಾದರೂ ದಯೆ ತೋರಲೇಬೇಕು ನನ್ನ ಮನಸ್ಸಿನ ಅಭಿಷ್ಠೆಯನ್ನು ಈಡೇರಿಸಿಕೊಳ್ಳಲು ಎಂಥ ಕಠಿಣ ಮಾರ್ಗವಾದರೂ ಸರಿ ನಾನು ಅನುಸರಿಸುತ್ತೇನೆ ನರಸಿಂಹಾವತಾರದ ಸಮಯದಲ್ಲಿ ನೀವು ಪ್ರಹ್ಲಾದ ಕುಮಾರನ ರಕ್ಷಣೆಗೆ ಅವನ ತಂದೆಯನ್ನೇ ಕರಳು ಬಗೆದು ನಿರ್ಧಾಯನಾಗಿ ಸಂಹರಿಸಲಿಲ್ಲವೇ ನನ್ನ ಮೇಲೆ ಉದಾಸೀನವೇಕೆ ನಾನು ಮಾಡಿದ ತಪ್ಪಾದರೂ ಏನು ತಂದೆ ತಾಯಿ ಬಂದು ಬಳಗ ಎಲ್ಲವೂ ನೀನೆ ನೀನೇ ಆಧಾರವಾಗಿರುವಾಗ ನನ್ನ ದುಃಖವನ್ನು ಇನ್ಯಾರಲ್ಲಿ ತೋರಿಕೊಳ್ಳಲಿ ಅನಾಥ ಬಾಂಧವ ಸರ್ವ ಪ್ರೇರಕ ಎಂದು ಪುರಾಣಗಳು ನಿನ್ನ ಮಹಿಮೆಯನ್ನು ಆಡಿಕೊಂಡಾಡುತ್ತಿವೆ ದೀನನಾದ ನನ್ನ ವಚನಗಳು ನಿಮ್ಮ ಕಿವಿಯನ್ನು ಮುಟ್ಟಲಿಲ್ಲವೆ ನಿಮಗೆ ನನ್ನ ಮೇಲೆ ಏಕೆ ಕರುಣೆ ಬಾರದು ನಾಮಧಾರಕನು ಹೀಗೆ ಭಕ್ತಿಪೂರ್ಣವು ಭಾವ ಗಂಭೀರವೂ ಆದ ಮಾತುಗಳಿಂದ ಗುರು ಪ್ರಾರ್ಥನೆಯನ್ನು ಮಾಡಿದಾಗ ಕರುಣಾನಿಧಿಯಾದ ಶ್ರೀ ಗುರುಗಳು ಹಂಬಲಿಸುವ ಕರುವನ್ನು ಹುಡುಕಿಕೊಂಡು ಬರುವ ಹಸುವಿನಂತೆ ಆತನ ಬಳಿ ಬಂದು ದರ್ಶನ ನೀಡಿದರು ನಾಮಧಾರಕನು ಶ್ರೀ ಗುರುಗಳ ಪಾದದಡಿಯಲ್ಲಿ ಆನಂದದಿಂದ ಹೊರಳಾಡಿ ಅವರ ಪಾದ ಧುಳಿಯನ್ನು ತನ್ನ ಶಿರದಲ್ಲಿ ಧರಿಸಿದ ಆನಂದ ಬಾಷ್ಪಗಳಿಂದ ಶ್ರೀ ಗುರುಚರಣೆಗಳಿಗೆ ಅಭಿಷೇಕ ಮಾಡಿದನು ತನ್ನ ಹೃದಯ ಮಂದಿರದಲ್ಲಿ ಗುರುಪಾದವನ್ನು ಧರಿಸಿ ಪೂಜಿಸಿದನು ಪ್ರೀತಿಯಿಂದ ಭಕ್ತಿಯಿಂದ ಪ್ರೀತರಾದ ಗುರುಗಳು ನಂಬಿದ ಭಕ್ತನಾದ ನಾಮಧಾರಕನ ಹೃದಯದಲ್ಲಿ ನೆಲೆಸಿದರು ಎಂಬಲ್ಲಿಗೆ ಮಂಗಳಾಚರಣೆ ಎಂಬ ಶ್ರೀ ಗುರು ಚರಿತ್ರೆಯ ಮೊದಲನೇ ಅಧ್ಯಾಯ ಸಂಪೂರ್ಣ